Hi guys, welcome to Abhi farmer with rider. Guys, ಹಿಂಗೆ ನಮ್ಮ ಚಾನಲ್ಗೆ ಯಾರೋ ಹೊಸ್ತಾ ಬಂದಿದ್ರೆ ನಮ್ಮ ಚಾನಲ್ಗೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಾಯ್ಸ್, ಏನಿಲ್ಲ, ಇವತ್ತು ಒಂದು ಅಯ್ಯರ್ ಮನೆಯಿಂದ ಗೊಬ್ಬರ ಹಾಕಂತ ಹೇಳಿ ಕಳಿಸಿದ್ರು. ನೋಡಿ, ಇದೇ ತೋಟ ಅವ್ರದ್ದು. ಅವ್ರದ್ದು ಗೊಬ್ಬರ ನೋಡಿ, ಇದೇ ವರ್ಷ ವರ್ಷನೂ ಹಾಕ್ತಾ ಇರೋದು. ಯೂರಿಯಾ ಮತ್ತು ಸುಫಲ ಸೂಪರು, ಇದು ಮೂರು ಗೊಬ್ಬರನೇ ವರ್ಷ ವರ್ಷನೂ ಹಾಕ್ತಾ ಇರೋದು. ಮತ್ತು ಅಷ್ಟೆಲ್ಲ ಹಾಕೋದು ಅವ್ರದ್ದೇನು ಜಾಸ್ತಿ ಏನಿಲ್ಲ, ಒಂದು ಒಂದೊಂದು ಚೀಲ ಬಂದುಬಿಟ್ಟು ನೂರ ಇಪ್ಪತ್ತು ನೂರ ಇಪ್ಪತ್ತು ಇಳಿಸ್ಯಾರಂತೆ. ನಾವು ಈಗ ಮೂರು ನಾಲ್ಕು ದಿನದಿಂದ ಹಾಕ್ತಿದ್ದೀವಿ. ನಾಲ್ಕು ದಿನದಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದೇ ಥರ ಗುಂಡಿ ಹೊಡೆದ್ಬಿಟ್ಟು ನೋಡಿ, ಈ ಥರ ಗುಂಡಿ ಹೊಡಿಬೇಕು. ಆಮೇಲೆ ಈ ಥರ ಹಾಕ್ಬಿಟ್ಟು ಇದನ್ನ ಹಿಂಗೆ ಮುಚ್ತಾರೆ. ಮುಚ್ಚಿ ಅಷ್ಟು ಮುಚ್ಚಬೇಕು. ಕುರಿ ಗೊಬ್ಬರ ಹಾಕಿದ್ದಾರೆ ಫಸ್ಟಿಗೆ. ಫಸ್ಟಿಗೆ ಕುರಿ ಗೊಬ್ಬರ ಹಾಕಿ ಈಗ ಫೈನಲಾಗಿ ಈಗ ಈ ಗೊಬ್ಬರ ಹಾಕ್ತಿರೋದು ಮಳೆಗಾಲದಲ್ಲಿ. ಹಿಂಗಾರ ಹೊಡೆಯೋ ಟೈಮಲ್ಲಿ ಕುರಿ ಗೊಬ್ಬರ ಹಾಕಿರೋದು. ಈಗ ಕಾ ಗೊನೆ ಕೊಯ್ಬೇಕು. ಈ ಫಸ್ಟ್ನೇ ಕೊಯ್ಲು ಆಗುತ್ತೆ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಫಸ್ಟ್ನೇ ಕೊಯ್ಲು ಆಗುತ್ತೆ. ಅದಕ್ಕೋಸ್ಕರ ಹಾಕ್ತಿರೋದು ಈಗ ಎರಡನೇ ಗೊಬ್ಬರ. ಈಗ ಮುಂದೆ ಬರೋದಕ್ಕೆ ಚೆನ್ನಾಗುತ್ತೆ ಅಂತೇಳಿ ಹಾಕ್ತಾ ಇರೋದು ಈಗ ಈ ಗೊಬ್ಬರನ ನೋಡಿ. ಆದರೆ ನಾವು ಎಕರೆಗೆ ನಾ ಹತ್ತು ಚೀಲ ಹದಿನೈದು ಚೀಲ ಹಾಕ್ತೀವಿ, ಇವರು ಎಕರೆ ಬಂದ್ಬಿಟ್ಟು ನಲ್ವತ್ತು ಚೀಲ ಹಾಕ್ತಾರೆ. ಯಾಕಂದರೆ ಇವ್ರ ಗಿಡ ನೋಡಿ ಎಷ್ಟು ಹತ್ತಿರ ಇದೆ ಅಂತ. ಏನು ಜಾಸ್ತಿ ಏನಿಲ್ಲ ನೋಡಿ, ಇಲ್ಲಿಂದ ಇಲ್ಲಿಗೆ ಏನು ಒಂದು ಮೂರು ಮೂರಡಿಯಿಂದ ನಾಲ್ಕು ಅಡಿ ಇರ್ಬೋದು ಅಷ್ಟೇ, ಜಾಸ್ತಿ ಏನಿಲ್ಲ. ಒಂದೊಂದು ಮರಕ್ಕೆ ಅರ್ಧ ಅರ್ಧ ಕೆ ಜಿ ಅಷ್ಟೇ ಹಾಕೋದು. ಅರ್ಧ ಕೆ ಜಿ ಬೀಳುತ್ತೆ ಒಂದೊಂದು ಜಾಗದಾಗೆ, ಒಂಚೂರು ಜಾಸ್ತಿ ಕೂಡ ಬೀಳುತ್ತೆ. ಅಳತೆ ಎಲ್ಲ ಇಲ್ಲ, ಒಟ್ಟು ಒಂದು ಕಣ್ಣ ಕಣ್ಣು ಅಳತೆಯಲ್ಲಿ ಹಾಕ್ತಾ ಇರೋದು. ಸಣ್ಣ ಗಿಡಕ್ಕೆ ಒಂದು ನಾಲ್ಕು ನಾಲ್ಕು ಹಾಕೊಂತ ಹೋಗ್ತಾ ಇರೋದು. ಹಾಗೆ ನಮ್ಮ ಟಿಲ್ಲರಲ್ಲಿ ಜಾಸ್ತಿ ಏನು ಏರೋಕ್ಕಾಗಲ್ಲ. ನಮ್ಮ ಟಿಲ್ಲರಲ್ಲಿ ಮೂವತ್ತು ಮೂವತ್ತು ಚೀಲ ಅಷ್ಟೇ ಏರ್ಕೊಂಬರೋಕ್ಕಾಗೋದು. ಅದೇ ಅಲ್ಲಿ ನಿಂತ್ಕೊಂಡಿದೆ ಟಿಲ್ಲರು, ಅದೇ ನಾವು ಏರ್ಕೊಂಡು ತರಕ್ಕೆ ಹೋಗ್ತಿದ್ವಿ. ಮೂರು ಜನ ಹೋಗ್ತಿದ್ವಿ. ಏನು ಜಾಸ್ತಿ ಏನಿಲ್ಲ, ಒಂದೊಂದು ಗೊಬ್ಬರ ಬಂದ್ಬಿಟ್ಟು ಐದೈದು ಚೀಲ ಹಾಕೊಂಡು ಕಲ್ಸ್ಕೊಂಡು ಹಾಕ್ತಾ ಇರೋದು. ಯಾಕಂದರೆ ತುಂಬ ಕಲಸಿದ್ರೆ ನೀರು ಹೊಡಿತೈತೆ ಅದು ಗೊಬ್ಬರ, ಅಷ್ಟು ಒಂಥರ ನೀರು ಹೊಡೆದಂಗೆ ಆಗ್ತಿದೆ. ಅದಕ್ಕೋಸ್ಕರ ಐದೈದು ಚೀಲ ಅಷ್ಟೇ ಹಾಕೊಂಡು ಕಲಿಸ್ತಿರೋದು. ಇಲ್ಲಾಂದರೆ ಅಷ್ಟು ಒಂದೇ ಸತಿ ಹಾಕೊಂಡು ಕಲಿಸ್ಬಿಡ್ತಿದ್ವಿ. ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ಐದೈದು ಚೀಲ ಹಾಕೊಂಡು ಕಲ್ಸಿ ಕಲಸಿ ಹಾಕ್ತಿದ್ದೀವಿ ನೋಡಿ. ಅದೇ ಇನ್ನೊಂದು ಜಾಸ್ತಿ ಏನಿಲ್ಲ, ಮೂವತ್ತು ಚೀಲ ಹಾಕೊಂಬಂದ್ವಿ. ಅದರಲ್ಲಿ ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ, ಹಾಕೊಂಡು ಮನೆ ಹೋಗೋದಷ್ಟೇ ಇವತ್ತು. ಅದೇ ಈ ಕಿಲೋಮೀಟ್ರ್ ಗಂಟ್ಲೆ ಓರ್ಬೇಕು. ಈಗ ಚೀಲ ಹೊತ್ಕೊಂಡೆ ವೀಡಿಯೋ ಮಾಡ್ತಿರೋದು. ಯಪ್ಪ, ಹೊಳೆ ಎಷ್ಟು ದೂರ ಇದೆ ಅಂದರೆ ಒಳಗಿಂದ ಆ ರಸ್ತೆಯಿಂದ ಓರ್ಬೇಕು. ಕತ್ತೆ ಹೊತ್ತಂಗೆ ಗುರು, ಕತ್ತೆಗಿಂತ ಅಪ್ಪ ಆಗಿದೆ ಇದರೆಲ್ಲ. ಮಳೆ ಮಳೆ ಬಿಟ್ಟು ಏನು ಜಾಸ್ತಿ ಏನಿದೆ, ನಾಲ್ಕು ದಿನ ಆಗಿದೆ ಅಷ್ಟೇ ನಾ ಮಳೆ ನಿಂತು. ಆದರೂ ಜಾರ್ತಾ ಇದೆ ಇದು, ಅದರಲ್ಲೇ ಹೊತ್ಕೊಂಡು ಹೋಗ್ತಾ ಇದ್ದೀವಿ. ಕಾಲೆಲ್ಲೋ ಇಟ್ಟರೆ ಎಲ್ಲೋ ಹೋಗುತ್ತೆ ಇದರಲ್ಲಿ. ಅಲ್ಲಿಂದ ಹೊತ್ಕೊಂಡು ಬಂದು ಏನು ಬಂದ್ವಿ ಅದ್ರ ಹತ್ರ.
ನೋಡಿರಿ, ಒಬ್ರು ಬಿಚ್ಚಿ ಸುರುತ್ತಾ ಇದ್ದಾರೆ. ನಮ್ಮ ಚಿಕ್ಕಪ್ಪನೇ ಅವರು ಬಿಚ್ಚಿ ಸುರುಕ್ತಾ ಇದ್ದಾರೆ ಅವ್ರು ಮಾತ್ರ ಒಬ್ಬರೇ. ಅವ್ರಿಗೆ ಒಂದಿನಕ್ಕೆ ಸೊಂಟ ಹಿಡ್ಕೊಂಡ್ಬಿಡ್ತಂತೆ. ಅದಕ್ಕೆ ನೋಡಿ ನಿಧಾನಕ್ಕೆ ಮಾಡೋ ಕೆಲಸನ.
ಹಿಂಗೋ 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 ಹಿಂಗೋ.
ಸುರು ಸುರು ಇಡ್ತಿದ್ದಾರೆ. ಆಮೇಲೆ ಬಂದು ಕಲ್ಸ್ಕೊಂಡು ಹಾಕಬೇಕು. ಆಮೇಲೆ ಒಂಬತ್ತು ಎಕರೆಗೆ ಗೊಬ್ಬರ ಹಾಕಾಯ್ತು ನಾಲ್ಕು ದಿನದಿಂದ. ಅಷ್ಟು ಮುಗಿಸ್ಕೊಂಡು ಅವರಿಗೆ ಅಷ್ಟು ಚೀಲ ತೊಳ್ಕೊಡ್ಬೇಕು. ಮೂರು ಚೀಲನೂ ಕ್ಲೀನಾಗಿ ತೊಳೆದು ಅವ್ರಿಗೆ ತಗೊಂಡೋಗಿ ಅಲ್ಲಿ ಮನೆ ಹತ್ರ ಲೆಕ್ಕ ಕೊಟ್ಟು ಅವ್ರಿಗೆ ಹಾಕಿ ಬರೋದಷ್ಟೇ. ಇಷ್ಟೇ ಇವತ್ತಿನ ವೀಡಿಯೋ ಮುಗೀತು. ಓಕೆ ಫ್ರೆಂಡ್ಸ್, ಬಾಯ್.